ಕನ್ನಡ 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 ಅಂತ ಹೇಳೋ ಸರ್ಕಾರವೇ ಕನ್ನಡವನ್ನ ಮರೀತಾ ಎನ್ನುವಂಥ ಪ್ರಶ್ನೆ ಉದ್ಭವಿಸ್ತಾ ಇದೆ. ಇದಕ್ಕೆ ಬಲವಾದ ಕಾರಣ ಕೂಡ ಇದೆ. ಈವರೆಗೂ ರಾಜ್ಯ ಪತ್ರವನ್ನ ಕನ್ನಡದಲ್ಲಿ ಸರ್ಕಾರ ಪ್ರಕಟಿಸಿಲ್ಲ. ಕನ್ನಡ ಕಡ್ಡಾಯ ಕಾಯ್ದೆ ಕರಡು ರಾಜ್ಯ ಪತ್ರವೇ ಇಂಗ್ಲಿಷ್ನಲ್ಲಿ ಪ್ರಕಟ ಮಾಡಲಾಗಿದೆ. ಸರ್ಕಾರದ ಆಡಳಿತವೇ ಇಂಗ್ಲಿಷ್ ವ್ಯಾಮೋಹದಲ್ಲಿ ಇದೆಯಾ ಎನ್ನುವಂಥ ಒಂದಷ್ಟು ಚರ್ಚೆಗಳು ಈಗ ಶುರುವಾಗಿದೆ. ಕನ್ನಡ ಕಡ್ಡಾಯ ವಿಧೇಯಕ ಅನುಮೋದನೆ ಹೊರಟಿದೆ, ಅನುಮೋದನೆಗೆ ಹೊರಟಿರುವಂಥದ್ದು ಸರ್ಕಾರ. ಇದೆಂತಹ ಅಪಹಾಸ್ಯ ಹಾಗಾದ್ರೆ? ಕನ್ನಡ ಕನ್ನಡ ಅಂತ ಹೇಳ್ತೀರಾ, ಆದರೆ ನೀವು ರಾಜ್ಯ ಪತ್ರವನ್ನ ಪ್ರಕಟಿಸುವಾಗ, ರಾಜ್ಯ ಪತ್ರವನ್ನ ಹೊರಡಿಸುವಾಗ ಅದರಲ್ಲಿ ಇಂಗ್ಲಿಷ್ ಇರುತ್ತೆ. ಇದುವರೆಗೂ ಕೂಡ ನೀವು ಕನ್ನಡದಲ್ಲಿ ಪ್ರಕಟಿಸಿಲ್ಲ, ಯಾಕೆ ಅಂತ ಎಲ್ಲರೂ ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಕನ್ನಡ ಬೋರ್ಡ್ ಹಾಕಿಲ್ಲ ಎನ್ನುವಂಥ ಕಾರಣಕ್ಕೆ ಸಾಕಷ್ಟು ಪ್ರತಿಭಟನೆಗಳು ನಡೀತು. ಅದಾದ ಬಳಿಕ ಎಚ್ಚೆತ್ಕೊಂಡಂಥ ಸರ್ಕಾರ ಕನ್ನಡ ಕಡ್ಡಾಯ ಕಾಯ್ದೆ ತರೋಕೆ ಹೊರಟಿದೆ. ಕಾದ್ ನೋಡ್ಬೇಕಾಗತ್ತೆ ಕಾಯ್ದೆ ಯಾವಾಗ ಜಾರಿಗೆ ಬರುತ್ತೆ ಅಂತೇಳಿ. ವಿಧಾನಸೌಧದಲ್ಲಿ ಅನುಮೋದನೆ ಆಗಿದೆ. ವಿಧಾನ ಪರಿಷತ್ನಲ್ಲಿ ವಿಧೇಯಕ ಇವತ್ತು ಚರ್ಚೆ ಆಗುತ್ತೆ. B B M P chief engineer Tushar Girinath ಹೆಸರಲ್ಲಿ ಹೊರಡಿಸಿರುವಂಥ ಕರಡು ರಾಜ್ಯಪತ್ರವೇ ಇಂಗ್ಲಿಷ್ನಲ್ಲಿದೆ. ಕರಡು ಪತ್ರ ಇಂಗ್ಲಿಷ್ನಲ್ಲಿದೆ. ಜನರಿಗೆ, ವ್ಯಾಪಾರಿಗಳಿಗೆ, ಬೋರ್ಡ್ಗಳಿಗೆ ಹಾಗಾದ್ರೆ ಮಾತ್ರ ಕನ್ನಡ ಸೀಮಿತನಾ? ನಿಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಕನ್ನಡವನ್ನ ಯಾವಾಗ ತರ್ತೀರಿ? ರಾಜ್ಯ ಪತ್ರವನ್ನ ಹೊರಡಿಸುವಂಥ ಸಂದರ್ಭದಲ್ಲಿ ಇಂಗ್ಲಿಷ್ನಲ್ಲಿ ಟೈಪ್ ಮಾಡಿ ಕಳಿಸ್ತೀರಾ ಅಂಗಡಿ ಮುಂದೆ, ಹಾಗೆಯೇ ಬೇರೆ ಬೇರೆ ಶಾಪ್ಗಳ ಮುಂದೆ? ಇಲ್ಲಿ ಮಾತ್ರ ಕನ್ನಡ ಬಳಕೆನಾ ಎನ್ನುವಂಥ ಪ್ರಶ್ನೆಯನ್ನ ಜನರು ಕೇಳ್ತಾ ಇದ್ದಾರೆ. ಜನರಿಗೆ, ವ್ಯಾಪಾರಿಗಳಿಗೆ, ಬೋರ್ಡ್ಗಳಿಗೆ ಮಾತ್ರ ಕನ್ನಡ ಹಾಗಾದ್ರೆ ಸೀಮಿತನಾ? ಆಡಳಿತ ವ್ಯವಸ್ಥೆಯಲ್ಲೂ ತನ್ನಿ ಕನ್ನಡನಾ, ನಮ್ಮ ಭಾಷೆನಾ? ಕನ್ನಡ ಕಡ್ಡಾಯ ಜಾರಿ ಮಾಡುವವರು ಯಾರು ಹಾಗಾದ್ರೆ ಎನ್ನುವಂಥ ಪ್ರಶ್ನೆ ಇಲ್ಲಿ ಹುಟ್ಟಿಕೊಳ್ತಾ ಇದೆ. ಇದು ಇಂಗ್ಲಿಷ್ ಸರ್ಕಾರನ ಉತ್ತರಿಸಬೇಕಾಗಿದೆ ಮುಖ್ಯಮಂತ್ರಿಗಳು. ಕನ್ನಡ ಕನ್ನಡ ಅಂತ ಹೇಳುವಂಥ ನಾಯಕರು ಅಥವಾ ಆಡಳಿತ ವ್ಯವಸ್ಥೆಯಲ್ಲಿ ಕನ್ನಡವೇ ಇಲ್ದಿದ್ರೆ ಹೇಗೆ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.